ಪ್ರೀತಿಯ ವಿದ್ಯಾರ್ಥಿಗಳೇ, ಮಧ್ಯಾಹ್ನದ ಅವಧಿಗೆ ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ, ಈ ಅವಧಿಯಲ್ಲಿ ನಾವು ಒಂದು ಸುಂದರವಾಗಿರ್ತಕ್ಕಂಥ ಚಟುವಟಿಕೆ, ಅದು ಯಾವುದಪ್ಪ ಅಂತಂದ್ರೆ ಒಂದೇ ಪದದಲ್ಲಿ ಉತ್ತರ ಹೇಳ್ತಕ್ಕಂಥ ಚಟುವಟಿಕೆ. ನಿಮಗೆ ಅತ್ಯಂತ ಹೆಚ್ಚು ವಿಷಯ ಜ್ಞಾನವನ್ನ ನೀಡ್ತಕ್ಕಂಥ ಈ ಚಟುವಟಿಕೆ, ಒಂದೇ ಪದದಲ್ಲಿ ಉತ್ತರ ಹೇಳ್ತಕ್ಕಂಥ ಚಟುವಟಿಕೆ. ನಾನು ನಿಮ್ಗೆ ನಿಮ್ಮ ಹೆಸರು ಹೇಳ್ತಾ ಹೋಗ್ತೀನಿ. ಆ ಹೇಳಿ ಆ ವಾಕ್ಯವನ್ನು ಹೇಳ್ತೀನಿ. ಮೊದ್ಲ ನಿಮ್ಮ ಹೆಸರು ಹೇಳ್ತೀನಿ ಫಸ್ಟ್, ಆಮೇಲೆ ವಾಕ್ಯವನ್ನು ಹೇಳ್ತೀನಿ. ಆ ವಾಕ್ಯಕ್ಕೆ ಏನ್ ಮಾಡ್ಬೇಕು ನೀವು? ಒಂದೇ ಪದದಲ್ಲಿ ಏನ್ ಮಾಡ್ಬೇಕು? ಉತ್ತರವನ್ನು ಹೇಳ್ಬೇಕು. ಹೇಳ್ತೀರಾ ತಾನೇ? ಹಾ, ಸ್ಟಾರ್ಟ್ ಮಾಡೋಣ. ಅನಿತಾ ಕಂಬಳಿ, ದೇವರನ್ನು ನಂಬುವವನು?
ಆಸ್ತಿಕ.
ಗುಡ್. ಅನಿತಾ ಸುಂಕದ, ದೇವರನ್ನು ನಂಬುವವನು, ನಂಬದವನು, ಸಾರಿ.
ಅನಾಸ್ತಿಕ. ಅನಾಸ್ತಿಕ.
ಯಾರು ಸರಿ ಹೇಳ್ತೀರ?
ನಾಸ್ತಿಕ. ನಾಸ್ತಿಕ.
ಹಾ, ನಾಸ್ತಿಕ, ಗುಡ್. ಮುಂದೆ ಭರತ, ದೇಶಕ್ಕೆ ಹಿತ ಬಯಸುವವ?
ದೇಶಭಕ್ತ.
ಗುಡ್. ಗಂಗಮ್ಮ, ದೇಶಕ್ಕೆ ಅಹಿತ ಬಯಸುವವರು?
ದೇಶದ್ರೋಹಿ.
ದೇಶದ್ರೋಹಿ. ಹನುಮಂತ, ಕವಿತೆ ಬರೆಯುವವ?
ಕವಿ.
Very good. ಆಮೇಲೆ ಲಕ್ಷ್ಮಿ, ಕತೆ ರಚಿಸುವವನು?
ಕತೆಗಾರ.
Very good. Mohammed, ಕತೆ ರಚಿಸುವವಳು?
ಕತೆಗಾರತಿ.
ಕತೆಗಾರ್ತಿ, ಗುಡ್. ಮಣಿಕಂಠ, ಮಡಿಕೆ ಮಾಡುವವ?
ಕುಂಬಾರ.
ಕುಂಬಾರ, ಗುಡ್. ಮುದಾಶಿರ, ಹೊಲದಲ್ಲಿ ಕೆಲಸ ಮಾಡುವವ?
ರೈತ.
ರೈತ, ಗುಡ್. ನೋಡು, ರೈತ ನಮ್ಮ ದೇಶದ ಬೆನ್ನೆಲುಬು, ಹೊಲದಲ್ಲಿ ಕೆಲಸ ಮಾಡುವವ. ಮುತ್ತುರಾಜ, ಚರ್ಮದ ವಸ್ತು ಮಾಡುವವ?
ಚಮ್ಮಾರ.
ಚಮ್ಮಾರ, ಗುಡ್. ರಕ್ಷಿತಾ, ಕಟ್ಟಿಗೆ ಕೆಲಸ ಮಾಡುವವ?
ಬಡಿಗ.
ಬಡಿಗ, ವೆರಿ ಗುಡ್. ಆಮೇಲೆ ರೇಖಾ, ಬೆಳ್ಳಿ ಬಂಗಾರ ಸಾಮಾನು ಮಾಡುವವ?
ಪತ್ತಾರ.
Very good, ಪತ್ತಾರ. ಪತ್ತಾರ ಅಂಗಡಿಗೆಲ್ಲ ಹೋಗಿರ್ತೀರಲ್ಲ ನೀವು, ಅದ್ರ ಹೆಣ್ಮಕ್ಳು ಬಹಳ ಜನ ಹೋಗಿರ್ತೀರಿ. ಆಮೇಲೆ ರೇಣುಕಾ, ದೋಣಿ ನಡೆಸುವವ?
ಅಂಬಿಗ.
Very good. ಅಂಬಿಗ ನಾನಿನ್ನ ನಂಬಿದೆ ಜಗದಂಬಾರ ನಿನ್ನ ಅಂತೇಳಿ ಹಾಡ ಕೇಳಿರಿಲ್ಲ, ಅಂಬಿಗ. ಸಂಗೀತ, ಆನೆ ನಡೆಸುವವ?
ಮಾವುತ.
ಮಾವುತ, ಗುಡ್. ಆಮೇಲೆ ಸಂಜನಾ, ಒಂದೇ ಸಮನೆ ಮಳೆ ಸುರಿಯುವ ಕಾಲ?
ಅತಿವೃಷ್ಟಿ.
ಅತಿವೃಷ್ಟಿ, ವೆರಿ ಗುಡ್, ಗುಡ್. ಶಕಿಲಾ, ಮಳೆ ಬಾರದೆ ಇರುವ ಕಾಲ?
ಅನಾವೃಷ್ಟಿ.
ಅನಾವೃಷ್ಟಿ. ನೆಕ್ಸ್ಟ್ ಶಿವಲೀಲಾ, ಒಬ್ಬರು ಹೇಳಿದ ಗುಟ್ಟು ಮಾತನ್ನು ಇನ್ನೊಬ್ಬರಿಗೆ ಹೇಳುವವ?
ಚಾಡಿಗೆ ಕೊಡು.
ಚಾಡಿಕೋರ, ಗುಡ್. ನೋಡಿ, ನೀವು ಚಾಡಿ ಎಲ್ಲ ಹೇಳ್ತೀರ, ನೀವು ಚಾಡಿ ಹೇಳ್ಬಾರ್ದಲ್ಲ. ಹಾ, ಆಮೇಲೆ ಯಾರು? ಶ್ರವಣ, ಏನಿದು? ಓದು ಬರಹ ಬರುವ ವ್ಯಕ್ತಿ?
ಅಕ್ಷರಸ್ಥ.
ಅಕ್ಷರಸ್ಥ, ಗುಡ್. ಶ್ರವಣ್ ಕುಮಾರ, ನಾಲ್ಕು ಮುಖ ಉಳ್ಳವನು?
ಚತುರ್ಮುಖ.
ನಾಲ್ಕು ಉಳ್ಳವ ಯಾರು?
ಚತುರ್ಮುಖ.
ಗುಡ್, ಚತುರ್ಮುಖ. ಶ್ರೇಯ ಹಡಪದ, ಮಳೆ ಬೆಳೆ ಬೆಳೆಯದೆ ಕಾಳು ಕಡಿ ದೊರೆಯದ ಕಾಲ?
ಬರಗಾಲ.
ಬರಗಾಲ, ಗುಡ್. ಆಮೇಲೆ ಶ್ರೇಯಾ ಪಾಟೀಲ, ಯುದ್ಧ ಮಾಡುವ ಸ್ಥಳ?
ರಣರಂಗ.
ಆ?
ರಣರಂಗ.
ರಣರಂಗ ಅಥವಾ ಯುದ್ಧ ಭೂಮಿ ಅಂತ ಕರಿತೀವಲ್ಲ, ಗುಡ್. ಸುಹಾನ, ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಇರುವ ಆಡಳಿತ?
ಪ್ರಜಾಪ್ರಭುತ್ವ.
ಪ್ರಜಾಪ್ರಭುತ್ವ. ನಮ್ಮ ದೇಶ ಪ್ರಜಾಪ್ರಭುತ್ವ ರಾಷ್ಟ್ರ ಹೌದಿಲ್ಲ? ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರವಾಗಿ ನಡೀತಕ್ಕಂಥ ಸರ್ಕಾರ ಪ್ರಜಾ ಸರ್ಕಾರ ಅಂತೀವಲ್ಲ, ಗುಡ್. ಆಮೇಲೆ ಸ್ವಾತಿ, ತನ್ನ ಜೀವನ ಚರಿತ್ರೆ ತಾನೇ ಬರೆಯುವುದು?
ಆತ್ಮಕಥನ.
ಆ?
ಆತ್ಮಕಥನ.
ಆತ್ಮಕಥನ ಅಥವಾ ಆತ್ಮಚರಿತ್ರೆ ಅಂತ ಕರಿತೀವಿ. ನಮ್ಮ ಮಹಾತ್ಮ ಗಾಂಧೀಜಿಯವರು ಬರೆದ್ರಲ್ಲ ಹಾಗೆ. ಆಮೇಲೆ ದ್ಯಾಮವ್ವ, ರಥವನ್ನು ನಡೆಸುವವನು?
ಸಾರಥಿ.
ಸಾರಥಿ. ರಥವನ್ನು ನಡೆಸುವವ ಯಾರು? ಸಾರಥಿ. ಆಮೇಲೆ ಜೀವನ, ಹಾಡುಗಳನ್ನು ಹಾಡುವವನು?
ಹಾಡುಗಾರ.
ಹಾಡುಗಾರ, ಗುಡ್. ನೀವೆಲ್ಲ ಹಾಡು ಹಾಡ್ತಿರಲ್ಲ, ಗುಡ್. ನೋಡಿ, ಈ ಚಟುವಟಿಕೆಯಿಂದ ಏನಪ್ಪಾ ಅಂತಂದ್ರ ಬಹಳಷ್ಟು ವಿಷಯಗಳನ್ನ ತಿಳ್ಕೊಂಡ್ರಿ ನೀವು. ಇಂಥ ಒಂದೇ ಪದದಲ್ಲಿ ಉತ್ತರವನ್ನ ಹೇಳ್ತಕ್ಕಂಥ ಚಟುವಟಿಕೆಗಳನ್ನ ಮುಂದಿನ ಅವಧಿಯೊಳಗ ಇನ್ನಷ್ಟು ಮಾಡಿಸೋಣ. ಈ ಚಟುವಟಿಕೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲಾ ವಿದ್ಯಾರ್ಥಿಗಳಿಗೂ ಧನ್ಯವಾದಗಳು.